ಆಶೀರ್ವಾದಗಳು ಕನ್ನಡ ಕಿರುತೆರೆಯಲ್ಲಿ ಮಕ್ಕಳ ಚಿತ್ರಗಳಿಗೆ ಮತ್ತು ಮಕ್ಕಳಿಗೋಸ್ಕರವಾಗಿ ನಿರ್ಮಾಣ ಮಾಡುವಂತಹ ಚಿತ್ರಗಳು ಅಷ್ಟು ಮಾತ್ರ ಅಲ್ಲ ಒಂದು ಸಂದೇಶವನ್ನು ಕೊಡುವಂತಹ ಚಿತ್ರಗಳು ನಾವು ಒಬ್ಬೊಬ್ಬರು ವ್ಯಕ್ತಿಗಳನ್ನು ದೊಡ್ಡ ದೊಡ್ಡ ಶಕ್ತಿಗಳು ಅಂತ ನೋಡ್ಕೊಂಡಿರ್ತೀವಿ ಆ ದೊಡ್ಡ ದೊಡ್ಡ ಶಕ್ತಿಗಳು ಶಕ್ತಿಗಳು ತಾವಾಗಿಯೇ ರೂಪಣೆ ಆಗಿರೋದಿಲ್ಲ ಅದರ ಹಿಂದೆ ಪೂರಕವಾಗಿ ಅದೆಷ್ಟೋ ಜನರ ಜೀವನಗಳು ಅವರಿಗೋಸ್ಕರ ಮುಡಿಪಾಗಿರುತ್ತೆ ಅನ್ನುವಂತಹ ಕಥೆಗಳು ನಮಗೆ ಮರೆತೇ ಹೋಗಿರುತ್ತೆ ಉದಾಹರಣೆಗೆ ಹೇಳಬೇಕು ಅಂದರೆ ದೊಡ್ಡ ದೊಡ್ಡ ಮಹನೀಯರುಗಳ ಎಲ್ಲರ ಹೆಸರುಗಳನ್ನು ನಾವು ಕೇಳಿರ್ತೀವಿ ಆದರೆ ಅಷ್ಟು ದೊಡ್ಡ ಮಹನೀಯರುಗಳಾಗಿ ಅವರು ಯಾಕೆ ಬೆಳೆದಿದ್ದಾರೆ ಹೇಗೆ ಬೆಳೆದಿದ್ದಾರೆ ಅನ್ನುವಂತಹ ವಿಚಾರವನ್ನು ನಾವು ಯಾರಿಗೂ ಸಹ ಗೊತ್ತಿರೋದಿಲ್ಲ ಅಂತಹ ವಿಶೇಷ ವ್ಯಕ್ತಿಗಳಲ್ಲಿ ವ್ಯಕ್ತಿತ್ವಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ನಮ್ಮ ದೇವನಹಳ್ಳಿ ವೆಂಕಟಪ್ಪ ಗುಂಡಪ್ಪನವರ ಕತೆ ಇಂತಹ ಗುಂಡಪ್ಪನವರು ಯಾರಿಗೆ ತಾನೇ ಗೊತ್ತಿಲ್ಲ ಅನೇಕ ಕೃತಿಗಳು ಬರೆದಿದ್ದಾರೆ ಅನೇಕ ಕವಿತೆಗಳು ಬರೆದಿದ್ದಾರೆ ಅನೇಕ ಕವನ ಸಂಕಲನಗಳು ಅವರ ಗೊತ್ತಿನಲ್ಲಿರ್ತಕ್ಕಂಥದ್ದು ಜೊತೆಗೆ ನಾವು ಸಹ ಅವರ ಬಹುದೊಡ್ಡದಾಗಿರ್ತಕ್ಕಂಥ ಒಂದು ಕೃತಿ ಅನ್ನಬೇಕು ಗಮನ ಅನ್ನಬೇಕು ಅಥವಾ ಸಮಾಜಕ್ಕೆ ಸಂದೇಶ ಕೊಡುವಂತಹ ಬೃಹತ್ ಹೊತ್ತಿಗೆ ಅನ್ನಬೇಕೋ ಇದುವರೆಗೂ ಸಹ ಅದಕ್ಕೆ ಹೆಸರು ಅನ್ನೋದನ್ನ ಯಾರು ಇಡೋಕೆ ಸಾಧ್ಯ ಆಗ್ತಾ ಇಲ್ಲ ಕಾರಣ ನಮ್ಮ ಬದುಕಿನ ಮೌಲ್ಯಗಳನ್ನ ಬದುಕಿನ ರೀತಿಗಳನ್ನು ಹೇಗಿರಬೇಕು ಅನ್ನೋದನ್ನು ಮೂರು ಸಾಲುಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತಾರಂತೆ ಅದೇ ಮಂಕುತಿ ಮನಕಗ್ಗ ಮಂಕುತಿ ಮನಕಗ್ಗ ಯಾರಿಗೂ ತಾನೇ ಗೊತ್ತಿಲ್ಲ ಕರ್ನಾಟಕದಲ್ಲಿ ಮತ್ತು ಕನ್ನಡಿಗರಿಗೆ ಅದರಲ್ಲೂ ನಮ್ಮ ಕಾರ್ಯಕ್ರಮದಲ್ಲಂತೂ ನಾವು ಪ್ರತಿ ಬಾರಿ ಹೇಳ್ತಾನೆ ಇರ್ತೀವಿ ಮಂಗು ಕಗ್ಗದ ಬಗ್ಗೆ ಮಂಗು ಕಗ್ಗ ಹೇಳದೇ ಇರುವಂತಹ ಸಂಚಿಕೆಗಳು ತುಂಬಾ ವಿರಳ ಯಾಕಂದ್ರೆ ನಮ್ಮ ನಮ್ಮ ಜೀವನವನ್ನ ರೂಪಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದೇ ಈ ಒಂದು ಮೂರ್ ಮೂರು ಸಾಲುಗಳಲ್ಲಿ ಇರುವಂಥದ್ದು ಅಂತಹ ಸಾಲುಗಳು ಉತ್ಪತ್ತಿ ಆಗಿದ್ದಾದ್ರೂ ಹೇಗೆ ಹೇಗೆ ಬಂತು ಮಂಕುದಿಮ್ಮನ ಕಗ್ಗ ಅನ್ನುವಂತಹ ವಿಶೇಷವಾದ ಮಾಹಿತಿ ಇರುವಂತಹ ಈ ಒಂದು ಚಿತ್ರ ಸದಭಿರುಚಿಯ ಚಿತ್ರ ಮಕ್ಕಳಿಗಾಗಿ ಮಾತ್ರ ಅಲ್ಲ ಎಲ್ಲರೂ ಸಹ ತಿಳ್ಕೋಬೇಕಾಗಿತ್ತು ಕೇವಲ ನಾವು ಗುಂಡಪ್ಪನವ್ರನ್ನ ಮಾತ್ರ ಇವತ್ತು ನೆನಪಿಸ್ಕೊಳ್ತಾ ಇದ್ದೀವಿ ಆದರೆ ಅವರ ತಂದೆ ತಾಯಿಗಳೇನಾಗಿದ್ದರು ಅವರು ಮಾವ ಎಷ್ಟು ಮಾವನ ಹೆಸರಿ ಇನ್ನು ಆ ಗುಂಡಪ್ಪನವರು ದೊಡ್ಡ ಶಕ್ತಿಯಾಗಿ ಬೆಳೆಯೋದಕ್ಕೆ ಅವರು ಮಾವ ಆದಂತಹ ತಿಮ್ಮಣ್ಣ ಮೇಷರು ಯಾವ ರೀತಿಯಾಗಿ ಅವರಿಗೆ ನೆರವಾಗಿದ್ರು ಅನ್ನೋದನ್ನ ಈ ಸಿನಿಮಾ ಮುಖಾಂತರವಾಗಿ ತಿಳ್ಕೊಳ್ಬಹುದು ಇದು ನೈಜ ಘಟನೆ ಆಧಾರಿತ ಚಿತ್ರ ಪ್ರತಿಯೊಬ್ಬರು ತಮ್ಮ ತಮ್ಮ ಮಕ್ಕಳನ್ನು ಕರ್ಕೊಂಡು ಬಂದು ಈ ಸಿನಿಮಾವನ್ನ ಆದಷ್ಟು ಬೇಗ ನೋಡಬೇಕು ಜೋ ನೋಡಿ ಮಲ್ಟಿಪ್ಲೆಕ್ಸ್ಗಳಲ್ಲಿ ಇಂತಹ ಸಿನಿಮಾಗಳು ತುಂಬಾ ಪ್ರೋತ್ಸಾಹ ಸಿಗ್ತಾ ಇದೆ ತುಂಬಾ ಪ್ರೋತ್ಸಾಹ ಸಿಗ್ತಿದೆ ನೀವು ಸಹ ಬರಬೇಕು ನಿಮ್ಮ ಮಕ್ಕಳನ್ನು ಸಹ ಕರ್ಕೊಂಡು ಬನ್ನಿ ಜೀವನ ಯಾರಿಗೂ ಕಷ್ಟವೇ ಎಲ್ಲರಿಗೂ ನಷ್ಟವೇ ಆದ್ರೆ ಆ ಕಷ್ಟ ನಷ್ಟಗಳ ನಡುವೆ ಚೆನ್ನಾಗಿ ಬದುಕಿ ಬಾಳ್ತಾ ಹೋಗ್ಬೇಕಂತೆ ನಗುವುದು ಸಹಜ ಧರ್ಮ ನಗಿಸುವುದು ಪರಧರ್ಮ ನಗಿಸಿ ನಗುತ ಬಾಳುವುದು ಅತಿಶಯದ ಧರ್ಮ ನಗಿಸಿ ನಗುತ ನಗುವ ಬಾಳುವ ಪರವ ಕೇಳಿಕೊಳ್ಳೊಮಿಗೆ ಮಂತು ನಿಮ್ಮ